ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದಲ್ಲಿ 95%ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಂಥ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು, ಭಾಳ ಯಶಸ್ವಿಯಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನೆರವೇರಿತು. ಮುಂದೂ ಕೂಡ ನಾವು ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘದ ವತಿಯಿಂದ ಮೆಡಿಕಲ್ ಸೀಟಾಗಲಿ, ಇಂಜಿನಿಯರ್ ಸೀಟಾಗಲಿ ಕಡಿಮೆ ವೆಚ್ಚದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದಲ್ಲಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೀವಿ. ನಮ್ಮ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿನಿಯರು, ಪೋಷಕ ಬಂಧುವರು, ನಮ್ಮ ಹಿತೈಷಿಗಳು, ನಮ್ಮ ಕುಲಬಾಂಧವರಿಗೂ ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವೆಂಕಟರಾಮೇಗೌಡ, ಸಾಂಸ್ಕೃತಿಕ ಮತ್ತು ಕೊಳ್ಳುವ ಸಮಿತಿ ಅಧ್ಯಕ್ಷರು, ರಾಜ್ಯ ಒಕ್ಕಲಿಗರ ಸಂಘ.
ವಿಶ್ವಾಸ ತಗೊಂಡು ಒಳ್ಳೆ ಪಾರದರ್ಶಕರ ಓಡಾಡಿಕೊಂಡು ಕೆಲಸ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯಾದ್ಯಂತ ಟೋಟಲ್ 2000ಕ್ಕಿಂತ ಹೆಚ್ಚಿನ
ವಿಶ್ವಾಸ ತಗೊಂಡು ಒಳ್ಳೆ ಪಾರದರ್ಶಕರ ಓಡಾಡಿಕೊಂಡು ಕೆಲಸ ಮಾಡಿದ್ದಾರೆ.
ಮೊದಲೇ ಏನು ಒಂದು 98%ಗೆ ಅಂತ ಕೊಡಬೇಕು ಅಂತ ನಮ್ಮ ಸಂಘ ನಿರ್ಧಾರ ಮಾಡಿತ್ತು. ಅದನ್ನು
ವಿಶ್ವಾಸ ತಗೊಂಡು ಒಳ್ಳೆ ಪಾರದರ್ಶಕರ ಓಡಾಡಿಕೊಂಡು ಕೆಲಸ ಮಾಡಿದ್ದಾರೆ.
ತೀರ್ಮಾನ ತಗೊಂಡು ಆ ಸುಮಾರು 3000 ವಿದ್ಯಾರ್ಥಿಗಳಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರ
ವಿಶ್ವಾಸ ತಗೊಂಡು ಒಳ್ಳೆ ಪಾರದರ್ಶಕರ ಓಡಾಡಿಕೊಂಡು ಕೆಲಸ ಮಾಡಿದ್ದಾರೆ.
ಹೆಮ್ಮೆ ಜೊತೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಸಮುದಾಯದ
ವಿಶ್ವಾಸ ತಗೊಂಡು ಒಳ್ಳೆ ಪಾರದರ್ಶಕರ ಓಡಾಡಿಕೊಂಡು ಕೆಲಸ ಮಾಡಿದ್ದಾರೆ.
ನಮ್ಮ ಸಮುದಾಯವನ್ನು ಮುನ್ನಡೆಗೆ ತರಲಿಕ್ಕೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ಯಾವಾಗಲೂ ಸದಾ ಸಿದ್ಧರಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ.
ವಿಶ್ವಾಸ ತಗೊಂಡು.